Anganwadi ಕಾರ್ಯಕರ್ತರ ಹಾಗೂ ಎಲ್ಲ ಸಂಘಟನೆಗಳ ಬಹುದಿನದ ಬೇಡಿಕೆಯಾದಂಥ ಚುನಾವಣಾ ಕೆಲಸ ಅಂದರೆ BLO ಕೆಲಸದಿಂದ ರಿಯಾಯಿತಿಯನ್ನು ವಿನಾಯಿತಿಯನ್ನು ಕೊಡಬೇಕು. ಅವರಿಗೆ ಬಹಳಷ್ಟು ಕಷ್ಟ ಆಗ್ತಾ ಇದೆ, ಮಕ್ಕಳನ್ನು ನೋಡ್ಕೊಳ್ಳೋದು, ಅಂಗನವಾಡಿಯನ್ನು ನೋಡ್ಕೊಳ್ಳೋದು, ಜೊತೆಯಲ್ಲಿ BLO ಕೆಲಸ ಮಾಡೋದು ಭಾಳಷ್ಟು ಕಷ್ಟ ಆಗ್ತಾ ಇದೆ ಅಂತ ಪದೇ ಪದೇ ನನ್ನ ಭೇಟಿಯಾಗಿ ಮನವಿ ಮಾಡಿದರು. ಇವತ್ತು ಇದೇ ವಿಷಯವಾಗಿ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾದಂಥ ಶಾಲಿನಿ ರಜನೀಶ್ ಅವರ ಜೊತೆ ಚರ್ಚೆ ಮಾಡಿದ್ದೀನಿ. ಅದಕ್ಕೆ ಅವರು ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಈ ಚುನಾವಣೆಯ ಕೆಲಸದಿಂದ BLO ಇಂದ ನಮ್ಮ anganawadi ಕಾರ್ಯಕರ್ತರಿಗೆ ರಿಯಾಯಿತಿಯನ್ನು ಕೊಡೋಣ ಅಂತ ಹೇಳಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ಆದಷ್ಟು ಬೇಗ ಶೀಘ್ರದಲ್ಲಿನೇ ಒಂದು ಜಿಯೋವನ್ನು ಹೊರಡಿಸ್ತೀವಿ.